ಎಕ್ಸಿಟ್ ಪೋಲು ಇದಕ್ಕೆ ಮುಂಚೆ ಇದಕ್ಕೆ ಮುಂಚೆ ಎಲ್ಲೆಲ್ಲಿ BJP ಕೆಲವು ರಾಜ್ಯಗಳಲ್ಲಿ ದಿವಾಳಿ ಆಗಿ ಸೋಲ್ತಲ್ಲ, ಅಲ್ಲೆಲ್ಲವೂ ಕೂಡ ಏನೋ ಅಧಿಕಾರಕ್ಕೆ ಬರುವಂಥದ್ದು BJP ಅನ್ನುವಂತಹ ಎಕ್ಸಿಟ್ ಪೋಲ್ಗಳನ್ನೇ ನಾವು ಇದುವರೆಗೂ ಕಂಡಿದ್ದು. ಬಟ್ ಅದೆಲ್ಲ ಏನಾಯಿತು? ಸುಳ್ಳಾಗಿದೆ. ಮತ್ತು ಈಗೇನು ಎಕ್ಸಿಟ್ ಪೋಲ್ ಬರ್ತಾ ಇದೆ, ಈ ಮಾಧ್ಯಮಗಳು ಕೆಲವು ಸಂದರ್ಭದಲ್ಲಿ ಈಗ ಒಂದು ಸಮೀಕ್ಷೆಯನ್ನು ನಡೆ ನಡೆಸುವಂಥ ಸಂದರ್ಭದಲ್ಲಿ ಲಕ್ಷಾಂತರ ಮತದಾರರನ್ನ ಭೇಟಿ ಮಾಡೋದಕ್ಕಾಗೋದಿಲ್ಲ. ಅಲ್ಲಲ್ಲಿ ಕೆಲವು ಆಯ್ಕೆಗಳನ್ನ ಮಾಡಿಕೊಂಡು ಒಂದು ಗುಂಪನ್ನು ಮತ್ತು ಸಮುದಾಯಗಳನ್ನು ಅಥವಾ ಸಂಘ ಸಂಸ್ಥೆಗಳನ್ನ ಭೇಟಿ ಮಾಡಿ ಅಭಿಪ್ರಾಯನ ಪಡೆಯುವಂಥದ್ದು, ಮತ್ತೆ ಕೆಲವು ಏಜೆನ್ಸಿಗಳ ಮೂಲಕ ಮಾಹಿತಿಯನ್ನು ಪಡೆಯುವಂಥದ್ದು. ಆದರೆ ಮತದಾನ ಯಾವತ್ತಿಗೂ ಕೂಡ ಅದು ಹಂಗಿರೋದಿಲ್ಲ. ಯಾಕಂದ್ರೆ ಅದು ಸೀಕ್ರೆಟ್ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಅದು ಗುಪ್ತ ಮತದಾನ ಅನ್ನುವಂಥದ್ದು. ಅದು ಹೇಳ್ಕೊಳ್ಳುವಂಥ ಪರ್ಸೆಂಟೇಜ್ ಕಮ್ಮಿ ಇದೆ, ಆದರೆ ಮತದಾನದ ಪರ್ಸೆಂಟೇಜ್ ಜಾಸ್ತಿ ಇದೆ. ಈ ದೇಶದಲ್ಲಿ ಇಲ್ಲಿವರೆಗೂ ಆಗಿರುವಂಥ ಅನಾಹುತ ಮತ್ತೆ ಈ ಚುನಾವಣೆಯಲ್ಲಿ ಇಡೀ ದೇಶದ ಆಂತರಿಕ ವ್ಯವಸ್ಥೆ ಮತ್ತು ಏನು ಸುದ್ದಿ ಸಂಸ್ಥೆಗಳೆಲ್ಲವನ್ನೂ ಕೂಡ ತನ್ನ ತೆಕ್ಕೆಗೆ ತಗೊಂಡಿರುವಂತಹ Narendra Modi ಸರ್ಕಾರದವರು ಮತ್ತು Narendra Modi ಅವರ ನಡವಳಿಕೆ, ಅವರು ಹೋಗಿರುವಂತಹ ಏನು ಡಿಪ್ರೆಷನ್ ಲೆವೆಲ್ ಇದೆಯಲ್ಲ, ಅದನ್ನು ನೋಡಿದಾಗಲೇ ಗೊತ್ತಾಗುತ್ತೆ ಈ ಬಾರಿ ಈ ದುಷ್ಟಕೂಟ ಖಂಡಿತವಾಗ್ಲೂ ಕೂಡ ಅಧಿಕಾರಕ್ಕೆ ಬರೋಕ್ಕೆ ಸಾಧ್ಯನೇ ಇಲ್ಲ ಅಂತ. ಅವರ ಸ್ಟೇಟ್ಮೆಂಟ್ಗಳನ್ನ ನೋಡ್ತಾ ಇದ್ರೆ ನಮಗೆ ಗೊತ್ತಾಗುತ್ತೆ ಇವ್ರು ಯಾವ ಕಾರಣಕ್ಕೂ ಬರೋದಿಲ್ಲ ಅಂತ. ಒಂದು ವೇಳೆ ಬಂದರೆ ಅದು ಈ ದೇಶದ ದುರಂತ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ.